ಗೋಪಾಲಣ್ಣಿ, ನಿಮ್ ಪ್ರಜ್ವಲ್ಲಿಂದ ಬಾಳೆಕಾಯಿ ಕೇಸು ನಿಜ ಅಂತ ಪ್ರೂವ್ ಆಗೋತು ಕಣೆ. ಕೋರ್ಟ್ ತೀರ್ಪು ಕೊಟ್ಟೈತಿ.
ಅಂತೂ ಪ್ರೂವ್ ಆಗೋತೇನ್ಲ? ಯಾಕೆ ಬೇಕಿತ್ತಂತ ಇದಕ್ಕೆ? ದೊಡ್ಡ ರಾಜಕೀಯದ ಫ್ಯಾಮಿಲಿ, ಚಿಕ್ಕ ವಯಸ್ಸಿಗೆ MP, ಬೇಜಾನು ದುಡ್ಡು ಕಾಸು ಎಲ್ಲ ಇದ್ರು ಬಿ ಈ ಹುಡ್ದಾರ ಲೂಸ್ ಮಾಡ್ಕಳೆ ಕೆಲಸ ಮಾಡಿಬಿಟ್ಟು ಜೈಲು ಪಾಲಾತಲ್ಲ, ಬೇಕಿತ್ತೇನ್ಲ ಇದು?
ಬೇಕಿತ್ತೋ ಬೇಡವೋ, ಒಟ್ನಲ್ಲಿ ತೀರಾ ಅಪರೂಪಕ್ಕೆ ದುಡ್ಡಿನ ವಿರುದ್ಧ ಕಾನೂನು ಗೆದ್ದೈತೆ ಕಣೆ. ರೇವಣ್ಣ ಯಾವ ನಿಂಬೆಹಣ್ಣು ಮಾಡಿಕೊಂಡ್ರುವೆ ಮಗನ್ ಪಾಸ್ ಮಾಡ್ಕೊಳಕ್ಕಾಗ್ಲಿಲ್ಲ.
ಕೇಸು ಪಾಸ್ ಮಾಡಿದ್ರ ಬದಲು ಮಗನ್ನೇ ಒಳ್ಳೆ ವಿದ್ಯೆ ಬುದ್ಧಿಲಿ ಪಾಸ್ ಮಾಡ್ಕೊಂಡಿದ್ರಿ ಈ ಪಾಡ್ ಬತ್ತಿತಿ ಅನ್ಲ ಬೇಕು ನಾಶಿ.
ಅಯ್ಯ, ಇವುಗಳ ಮಾಡ್ಕೊಳ್ಳೋ ಅಲ್ಕ ಕೆಲ್ಸಕ್ಕೆ ಅಪ್ಪ ಅಮ್ಮ ಏನ್ ಮಾಡ್ತಾರ ಬಿಡ್ಲಣ್ಣ. ದೊಡ್ಡ ಗೌಡ್ರಿಗೂ ರೇವಣ್ಣಂಗೂ ಈ ವಯಸ್ಸಲ್ಲಿ ನೋವು ತಿನ್ನಂಗ ಆಗೋತ್ತು.
ಅಂದಂಗೆ ಏನ್ ಶಿಕ್ಷೆ ಕೊಟ್ಟೈತ್ಲ ಕೋರ್ಟು?
ಅದನ್ನ ಇವತ್ತು ಅನೌನ್ಸ್ ಮಾಡ್ತದೆ ಕಣೆ. ಆದ್ರೆ ಮಿನಿಮಮ್ 10 ವರ್ಷ ಅಂತೂ ಗ್ಯಾರಂಟಿ ಕಣೆ. ಅದಕ್ಕೂ ಮೀರಿ ಜೀವಾವಧಿ ಕೊಟ್ಟರು ಕೊಡ್ಬೋದು, ಹೇಳಕ್ಕಾಗೋದಿಲ್ಲ. ಆದ್ರೆ ಒಂದ್ ತಿಂಗಳೊಳಗೆ ಕೇಸ್ನ ಹೈಕೋರ್ಟಿಗೆ ಬೇಕಾದ್ರೆ ಹಾಕೊಂಬೋದಂತೆ ಕಣೆ.
ಹೈಕೋರ್ಟ್ ಅಲ್ಲ, ಸುಪ್ರೀಂ ಕೋರ್ಟಿನ ಗಂಟ ರೇವಣ್ಣ ಕರ್ಕೊಂಡು ಹೋಗಿ ಹೋಯ್ತದೆ ಕಣ್ಲೆ. ಅದ್ರ ಆಚೆಗೆ ಯಾರೇನು ಮಾಡೋಕ್ಕಾಗೋದಿಲ್ಲ. ಇದನ್ನ ನೋಡಿದ ಮೇಲೆ ರೂಬಿ ಒಂದಷ್ಟೇ ದೊಡ್ಡ ಮನಸ್ಸರು ತಿಳ್ಕೊಂಬೇಕಾಗಿರೋದು ಏನು ಗೊತ್ತೇನ್ಲ ಬೇಕು ನಶಿ? ನೀನು ದೊಡ್ಡ ಮನುಷ್ಯ ಆಗ್ಬೇಕು ಅಂದ್ರೆ ಮೊದಲು ಕಚ್ಚೆ ಬೊದ್ರಾಗ ಮಡಿಕೊಂಬೇಕು.
ಅಯ್ಯ, 100ಕ್ಕೆ 50 ಲೀಟರ್ಗಳು CD ಕೇಸಿಗೆ ಸ್ಟೇ ತಗೊಂಬಂದವೆ. ಅಂಥದ್ರಲ್ಲಿ ನೀನು ಕಚ್ಚೆ ಭದ್ರ ಮಾಡ್ಕೊಳ್ಳೋದ್ರ ಬಗ್ಗೆ ಮಾತಾಡ್ತಾ ಇದೀಯ. ಬಿಡೋದ ನೋಡಿಲ್ಲಿ, ರಾಹುಲ್ ಸ್ಟ್ರೈಕ್ ಮಾಡಕ್ಕೆ ಫ್ರೀಡಂ ಪಾರ್ಕ್ ಅಲ್ಲಿ ವ್ಯವಸ್ಥೆ ಮಾಡ್ತವೆ.
rahul gandhi ಅವ್ರ ಹತ್ರ ಪುರಾವೆಗಳಿದಾವೆ ಮತ್ತು ಅವರು ಒಂದು ಅಧ್ಯಯನ ನಿರಂತರವಾಗಿ ಮಾಡ್ತಾ ಇದ್ದಾರೆ, ಅದನ್ನ ಅವ್ರು ಕೊಡ್ತಾರೆ. ಈ ಸಲ ಬಹಳ ಫೇವರಬಲ್ ಆಗಿ ನಮಗೆಲ್ಲ ಇತ್ತು. ನಾನು ಇದನ್ನ ನನ್ನ ಡಾಟಾದಿಂದ ನಾನು ಹೇಳ್ತಾ ಇಲ್ಲ, rahul gandhi ಅವ್ರ ಹತ್ರ ಎಲ್ಲ ಸಂಪೂರ್ಣವಾಗಿ ಮತ್ತು ಮಾಹಿತಿ ಏನಿದೆ ಅವರು ಅದನ್ನ ನಾಳೆ ಅದನ್ನ ಮಾತಾಡ್ತಾರೆ, ಅದ್ರ ಬಗ್ಗೆ ಸಾಕ್ಷಿಗಳನ್ನು ಕೊಡ್ತಾರೆ.
ಇಲ್ಲಿ ಏನಿದ್ರು ಸೇರ್ತೀವಿ, ಇಲ್ಲಿ ವಿಚಾರನ ತಿಳಿಸ್ತೀವಿ. ಒಂದು ಐದಾರು ಜನ ಹೋಗಿ ಅರ್ಜಿ ಕೊಡ್ತಾರೆ.
ನಡಿಗೆ ಮೂಲಕ ಹೋಗ್ತೀರಾ?
ನಡಿಗೆಗಾರ ಹೋಗ್ಬೋದು, ಗಾಡಿಗಾರ ಹೋಗ್ಬೋದು. ಅವತ್ತಿನ ಪರಿಸ್ಥಿತಿ ನೋಡಿ ಪೊಲೀಸವರು ಏನ್ ಹೇಳ್ತಾರೆ, ಆ ಪೊಲೀಸವರು ಹೇಳ್ದಂಗೆ ಕೇಳ್ತೀವಿ.
ಯಾವ್ಯಾವ ಕ್ಷೇತ್ರಗಳ ದಾಖಲೆ ಬಿಡುಗಡೆ ಮಾಡ್ತೀರಾ ಸರ್ ಅವತ್ತು?
ಅದು rahul gandhi ಅವರು ಏನ್ ತೀರ್ಮಾನ ಮಾಡ್ತಾರೋ, ನಮ್ಮ ಜನರಲ್ ಸೆಕ್ರೆಟರಿ ಏನ್ ತೀರ್ಮಾನ, ಆ ಪ್ರಕಾರ.
ಕರ್ನಾಟಕದಲ್ಲಿ ಅವ್ರದ್ದು ಸರ್ಕಾರ ಆಡಳಿತಕ್ಕೆ ಬಂದಾಗ ಪಾಪ ಅವ್ರಿಗೇನೂ ಅನಿಸ್ಲಿಲ್ಲ ಅವರಿಗೆ. ಆ ಪಂಜಾಬಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಾಗ ಚುನಾವಣಾ ಆಯೋಗ ಎಲ್ಲ ಸರಿ ಇತ್ತು. ಆದರೆ ಇವತ್ತು ಚುನಾವಣಾ ಆಯೋಗನ ಪ್ರಶ್ನೆಯನ್ನು ಮಾಡುವಂಥ ಒಂದು ಸಂವಿಧಾನಬದ್ಧ ಒಂದು ಸಂಸ್ಥೆಯನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಜನ ನಗ್ತಾ ಇದ್ದಾರೆ ಇವರ ನಡವಳಿಕೆಗಳನ್ನು ನೋಡಿಕೊಂಡು.
ರಾಹುಲ್ ಇಂತವ ಅದೇನ್ ಸಾಕ್ಷಿ ಆಯ್ತೋ ಕೊಡ್ತದೆ. ಅನ್ಯಾಯ ಆಗಿದ್ರೆ ಚುನಾವಣಾ ಆಯೋಗದ ಮೇಲೆ ಸ್ಟ್ರೈಕ್ ಮಾಡಿ ನ್ಯಾಯ ಕೇಳ್ತದೆ. ಅಂಥದ್ರಲ್ಲಿ ರಾಘವೇಂದ್ರ ಯಾಕೆ ಹೆಗ್ಲು ಮುಟ್ಕೊಂಡು ನೋಡ್ಕಂತೈತಂತ್ಲ? ಅವೇನು ಮಾಡ್ಬೇಕೋ ಮಾಡ್ಲಿ, ಇದರ ಕೆಲ್ಸ ಏನು ಇದನ್ನ ನೋಡ್ಲಿ. ನಾವುವೇ ನಮ್ಮ ಕ್ಯಾಮೆ ನೋಡೋಣ ನಡಿಯಪ್ಪ. ಶಿವನೀ ಶಂಭುಲಿಂಗ.
ಕುಯ್ತಾನೆ ಕಣ್ಣು.